ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V B Mallappa. ನಾಳೆ ಕೂಡ್ಲಿಗಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ.
ಯೋಚನೆ ಮಾಡಿಲ್ಲ.
ಸರ್, ಹೈಕಮಾಂಡ್ ಒಂದ್ ವೇಳೆ ಕೊಟ್ರೆ ಕೊಟ್ರೆ ನಿಭಾಯಿಸ್ತೀರಾ?
ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೂಡ್ಲಿಗಿ
ಅಲ್ಲ, ಅದು ಅದು ಒಂದು ಅದೆಲ್ಲ ಮುಂದೆ ಆಗುತ್ತೆ,
ಈಗ
ಶಾಸಕ
ನೋಡೋಣ.
ಮೊನ್ನೆ ಉಸ್ತುವಾರಿ ಸಚಿವರು ಡಿ ಸಿ ಎಂ ಕೊಟ್ರೆ ನಾನು ಯಾರು ಬೇಡ ಅಂತಾರಂತಂದ್ರೆ ಸಚಿವ ಸ್ಥಾನ
ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಮನವಿ.
ಅವ್ರು
ಕೊಟ್ಟಿದ್ರು.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ನವೆಂಬರ್ ಒಂಬತ್ತರಂದು ಪಟ್ಟಣದಲ್ಲಿ ಜರುಗುತ್ತಿರುವ ಕ್ಷೇತ್ರದ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಚಾಲನೆ ದೊರಕಲಿದ್ದು, ಬೃಹತ್ ಐತಿಹಾಸಿಕ ಕಾರ್ಯಕ್ರಮಕ್ಕೆ
ನಾಲ್ಕು ಸೈಲಿ ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ, ರಾಜಕೀಯ ಮತ್ತೆ ಆಡಳಿತ ಅನುಭವ. ಸೊ ಇವೆಲ್ಲ ಈಗ ಸುಮ್ಮನೆ ಒಂದು ಆಸೆ ಪಡೋದ್ರಲ್ಲಿ
ಅಲ್ಲ
ಕ್ಷೇತ್ರದ
ನಾನು ಖಂಡಿತ
ಸರ್,
ಸಮಸ್ತ
ಆ ಥರ ಆಸೆ
ಈಗ
ಜನತೆ
ಹೋಗೋದಿಲ್ಲ.
ballari ವಿಜಯನಗರ ಅವಳಿ
ಸಾಕ್ಷಿಯಾಗಬೇಕೆಂದು,
ಮತ್ತೆ ತುಂಬಾ
ಜಿಲ್ಲೆಗಳು
ಮಾತ್ರವಲ್ಲ ಪಕ್ಷಾತೀತವಾಗಿ ಸರ್ವರು
ರಾಜಕೀಯ ಅನುಭವ, ಆಡಳಿತ ಅನುಭವ ಖಂಡಿತ ಬೇಕಾಗ್ತದೆ.
ಸರ್, ballari ವಿಜಯನಗರ ಅವಳಿ ಜಿಲ್ಲೆಗಳು ಬರೇ ವಲಸೆ ಸಚಿವರ ಮೇಲೆ ಉಸ್ತುವಾರಿ ಮೇಲೆ ಸ್ಥಳೀಯರಾಗಬೇಕು ಅಂತೇಳಿ ಹಾಸನಗಳು ಒಂದ್ ವೇಳೆ ಒಪ್ಕೊಂಡು ಹೈಕಮಾಂಡ್ ಕೇಳಿದ್ರೆ ತಾವು ಒಪ್ತೀರಾ?
ಆಗಮಿಸಬೇಕು ಎಂದು, ಅದಕ್ಕಾಗಿ ತಾವು ಈ ಮೂಲಕ ಆಧಾರದ ಸ್ವಾಗತವನ್ನು ಕೋರುತ್ತಿರುವುದಾಗಿ ಕೂಡ್ಲಿಗಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಪತ್ರಿಕಾಗೋಷ್ಠಿ ಮೂಲಕ ಕೋರಿದ್ದಾರೆ. ಅವರು ತಮ್ಮ ಕಚೇರಿ ಮುಂಭಾಗದಲ್ಲಿ ನಿರ್ಮಿಸಲಾಗಿರುವ ಬೃಹತ್ ವೇದಿಕೆಯಲ್ಲಿ ಜಿಲ್ಲಾಧಿಕಾರಿಗಳವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಅಲ್ಲ, ಆ ಪ್ರ- ಪ್ರಶ್ನೆ ಇವತ್ತು ಆಗೋದಿಲ್ಲ. ಆ ಪ್ರಶ್ನೆ ಬರ್ಲಿ, ನೋಡೋಣ ಆಮೇಲೆ. ಬಗ್ಗೆ ಖಂಡಿತ ಈಗ ನೋಡಿ, ಇದಕ್ಕೆ ಆಡಳಿತ ಅನುಭವ, ರಾಜಕೀಯ, ನಾನು ಲಾಂಗ್ ಟರ್ಮ್ ಅಲ್ಲಿ ಒಂದು ದೂರದೃಷ್ಟಿ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರನ ಒಂದು ಮಾದರಿ ಕ್ಷೇತ್ರ ಮಾಡಬೇಕು ದೂರದೃಷ್ಟಿ ಇಟ್ಕೊಂಡು ನಾನು ಬಂದಿದ್ದೀನಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೃಹತ್ ಯೋಜನೆಗೆ ಚಾಲನೆ ನೀಡಲು ಆಗಮಿಸುತ್ತಿದ್ದು, ಅವರೊಟ್ಟಿಗೆ ಹತ್ತಾರು ಸಚಿವರು, ಹಲವಾರು ನಿಗಮಗಳ ಅಧ್ಯಕ್ಷರು, ರಾಜ್ಯ ಮಟ್ಟದ ಮುಖಂಡರು, ರಾಜ್ಯ ನಾಯಕರು, ಹಲವು ಇಲಾಖೆಗಳ ರಾಜ್ಯ ಮಟ್ಟದ ಉನ್ನತಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಇಲ್ಲಿ ನಾನು ಶಾರ್ಟ್ ಕಟ್ ಅಲ್ಲಿ ಅಧಿಕಾರ ಇಲ್ಲ ರಾಜಕೀಯದ ಇದು ಆಸೆಯಿಂದ ಬಂದಿಲ್ಲ.
ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ರೈತ ಕುಟುಂಬಗಳಿಗೆ ಅನುಕೂಲವಾಗುವ ಬೃಹತ್ ಯೋಜನೆಗೆ ಚಾಲನೆ ನೀಡುವ
ಅದರಿಂದ ಸೊ ಆ ಥರ ಪ್ರಶ್ನೆಗಳು ಇಲ್ಲಿ ಸದ್ಯಕ್ಕೆ ನನ್ನ ಮಟ್ಟಿಗೆ ಅಪ್ರಸ್ತುತ.
ಸರ್, ಚಿನ್ನಗೆರೆ ಉಪನದಿ ಮಳೆ ಬಂದಾಗ ಮಾತ್ರ ಅದು ತುಂಬಿ ಹರಿತದೆ.
ಐತಿಹಾಸಿಕ ಕಾರ್ಯಕ್ರಮಕ್ಕೆ ಕ್ಷೇತ್ರ ಹಾಗೂ ಜಿಲ್ಲೆಯ ವಿವಿಧ ಜಿಲ್ಲೆಗಳಿಂದ, ರಾಜ್ಯದ ವಿವಿಧ ಭಾಗಗಳಿಂದ ಲಕ್ಷಾಂತರ ಜನ ಬರುವ ನಿರೀಕ್ಷೆ ಇದ್ದು, ಅಗತ್ಯ ಪೂರ್ವ ತಯಾರಿ ಮಾಡಿಕೊಳ್ಳಲಾಗಿದೆ.
ಆ ಭಾಗದಲ್ಲಿ ಕಲ್ಲಳ್ಳಿ ಅಂತ ಹೇಳ್ತಿದ್ರು ಅಲ್ಲಿ ಈಗ ಕೆರೆ ನೀರು ಇಂಪ್ಲಿಮೆಂಟೇಷನ್ ಆದ್ರೆ ಆ ಭಾಗದಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಗೆ ಬಹಳಷ್ಟು ಉಪಯೋಗ.
ಕ್ಷೇತ್ರಕ್ಕೆ ನೀರುಣಿಸುವ ಮಹತ್ತರವಾದ ಮಹತ್ತರವಾದ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಎಲ್ಲ ರೈತರು, ಸಮು ವಿವಿಧ ಸಮುದಾಯಗಳ ಮುಖಂಡರು, ರೈತ ಸಂಘಟನೆಗಳ ಪದಾಧಿಕಾರಿಗಳು, ಹೋರಾಟಗಾರರು, ಜನಪ್ರತಿನಿಧಿಗಳು, ನಾಗರಿಕರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ ಸರ್ವರಿಗೂ ಪಕ್ಷಾತೀತವಾಗಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು, ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿವಿಧ ಜನಪ್ರತಿನಿಧಿಗಳು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ಜೋಗುಲರ್ ಸೊಲ್ಲೇಶ್.
ಇಲ್ಲಿಂದ ಕೂಡ ಸಿದ್ಧತೆ ಇದೆ ಕೂಡ ಜಿಲ್ಲಾಧಿಕಾರಿಗಳು ಮಾಡ್ತಾ ಇದ್ವಿ. ಮತ್ತು ತುಂಬಾ ಒಳ್ಳೆಯ ರೀತಿಯಲ್ಲಿ ವಸ್ತು ಪ್ರದರ್ಶನ ಕೂಡ ನಾವು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಈ ಯೋಜನೆಗಳು ಒಂದು ತುಂಬಾ ಕಷ್ಟಪಟ್ಟು ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ಸರ್ವ ಸಿದ್ಧತೆಗಳು ಮಾಡಿಕೊಂಡಿದ್ದೀವಿ. ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ. ಕಾರ್ಯಕ್ರಮ ಯಶಸ್ವಿ ಆಗೋ ನಿರೀಕ್ಷೆ ಇದೆ.
ಹೌದು, ಆ ಕ್ಷೇತ್ರಕ್ಕೊಂದು ಅಭಿವೃದ್ಧಿ ಕೆಲಸ. ವಿಶೇಷವಾಗಿ ಈ ನೆಲದ ಸೊಗಡಿನ ಬಗ್ಗೆ ವಿಶೇಷ ಕಾಳಜಿ ಇರ್ತಕ್ಕಂಥ ತಾವು ಅವರಿಗೆ ಈ ಕ್ಷೇತ್ರದಿಂದ ಏನು ಗಿಫ್ಟ್ ಕೊಡ್ಲಿಕ್ಕೆ ಬಯಸ್ತೀರಿ?
ಇವೆಲ್ಲ ನಾವು ಒಂದು ವಿಶೇಷ ಗಿಫ್ಟ್ ರೆಡಿ ಮಾಡಿದೀವಿ ಅವ್ರಿಗೆ. ಅಲ್ಲೇ ನಿಮ್ಮ ಮುಂದೆನೆ ಕೊಡ್ತೀವಿ.
Not disclose.
ಆ, ನಮ್ಮ ತ- ನಮ್ಮ ಈ ಸೊಗಡಿನ, ಈ ನಾಡಿನ ಸೊಗಡಿನ ವಿಶೇಷ ಒಂದು ಅವ್ರಿಗೆ ಕೊಡೋದಕ್ಕೆ ನಾವೆಲ್ಲ ಜಿಲ್ಲಾಡಳಿತದಿಂದನೂ ನಮ್ಮಿಂದನೂ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರ, ಚಿಕ್ಕ ಪುಟ್ಟ ತಪ್ಪುಗಳು ಸಹಜ, ಆ, ಅದನ್ನೆಲ್ಲ ಮೀರಿ ಏನಾದರೂ ದೊಡ್ಡ ದೊಡ್ಡ ತಪ್ಪುಗಳಾಗದ ರೀತಿಯಲ್ಲಿ ಒಂದು ಮೊದಲ ಬೃಹತ್ ಯೋಜನೆಯನ್ನ ನಾವು ನಮ್ಮ ತಾಲೂಕಿನ ಜನತೆ ಪರವಾದ ಒಂದು ಜವಾಬ್ದಾರಿ ವಹಿಸ್ಕೊಂಡಿದ್ದೀವಿ. ಚಿಕ್ಕ ಪುಟ್ಟ ತಪ್ಪುಗಳಿದ್ರೆ ಮನ್ನಿಸಿ ಇನ್ನೂ ಹೆಚ್ಚಿನ ರೀತಿ.
ನಮಗೆ ಕೆಲಸ ಮಾಡೋಕ್ಕೆ ನೀವೆಲ್ಲ ಪ್ರೇರೇಪಣೆ ನೀಡಬೇಕಂತ ನಿಮ್ಮಲ್ಲಿ ಕೂಡ
ಸರ್, ನಾಡಿದ್ದು ಕಾರ್ಯಕ್ರಮದಲ್ಲಿ ಪ್ರೆಸ್ನರಿಗೆ ವಿಶೇಷವಾಗಿ ಕೊಡ್ತಾರೆ ಫೋಟೋಗಳು ತಗೊಳ್ಳಿಕ್ಕೆ. ಸರ್, ಲಾಸ್ಟ್ ಟೈಮ್ ಎಲ್ಲ ಭಾಳಷ್ಟು ಸಂಘರ್ಷ ಆಗಿದೆ.
ಹೌದು ಹೌದು ಹೌದು
ಆ ರೀತಿ ಆಗ್ಬಾರ್ದು ಸರ್, ಯಾಕಂದ್ರೆ ಫೋಟೋಗಳು ಇಂಪಾರ್ಟೆಂಟ್ ಆ ಕಾರ್ಯಕ್ರಮದಲ್ಲಿ.
ಇಲ್ಲ, ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು, A D C ಅವರು, ಎ ಸಿ ಎ ಸಿ ಅವರು, ನಮ್ಮ ಎಸ್ ಕೂಡ ಇದ್ದಾರೆ. ಎಲ್ಲ ನೇತೃತ್ವದಲ್ಲಿ ಈಗೆಲ್ಲ ಪ್ರೋಟೋಕಾಲ್ ಎಲ್ಲ ಪ್ರಿಪೇರ್ ಮಾಡಿ, ಮತ್ತೆ ಎಲ್ಲ ಈಗ ಅಲ್ಲಿ ವಿಶೇಷ ಅತಿಥಿಗಳಿಗೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಮತ್ತೆ ಎಲ್ಲ ವಿ ವಿ I Ps ಕೂಡ ವಿಶೇಷ ಅಲ್ಲಿ ಒಂದು ಇದು ಮಾಡಿದ್ದೀವಿ, ಅವ್ರ ಇದ್ರದ್ದು ಸ್ಟೇಜು. ಆಮೇಲೆ ಇಲ್ಲಿ ಕೂಡ ಮಾಜಿ ಸಚಿವರು, ಮಾಜಿ ಶಾಸಕರು ಎಲ್ಲರೂ ತುಂಬಾ ಜನ ಇದ್ದಾರೆ. ಈಗ ನಮ್ಮ ಕ್ಷೇತ್ರದಲ್ಲೇ ಇದ್ದಾರೆ, ಎನ್ ಎಂ ರೆಡ್ಡಿ ಸರ್ ಅವರು ಇದ್ದಾರೆ, ಭಾಗೀರಥಿ ಮರಿಸಿದ್ದಗೌಡರು ಇದ್ದಾರೆ, ಮತ್ತೆ ನಮ್ಮ ರವೀಂದ್ರನಾಥ್ ಬಾಬು ಸರ್ ಇದ್ದಾರೆ. ಅವರೆಲ್ಲರೂ ಕಾರ್ಯಕ್ರಮ ಬರ್ತಾರೆ. ಅದೇ ರೀತಿ ನಾವು ಸುಮಾರು ಹದಿನೈದು ಇದಕ್ಕೆ ಜನಗಳಿಗೆ, ಅವ್ರಿಗೆ ಫಲಾನುಭವಿಗಳಿಗೆ ಹಕ್ಕುಪತ್ರಗಳಾಗಿರ್ಬೋದು, ಪರಿಹಾರ ನಿಧಿ ಆಗಿರ್ಬೋದು, ವಿವಿಧ ಫಲಾನುಭವಿಗಳಿಗೆ ಮುಖ್ಯಮಂತ್ರಿಗಳಿಂದ ಅವ್ರಿಗೆ ಇದು ಇದು ಫಲಾನುಭವಿಗಳಿಗೆ ಕೊಡೋಂಥ ಪ್ರಯತ್ನ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಸಪ್ರೇಟಾಗಿ ಅವ್ರಿಗೆ ಕೂರ್ಸೋದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಮಾಧ್ಯಮ ಮಿತ್ರರಿಗೆ ಕೂಡ ಸಕಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ವಿ ವಿ I Ps ಕೂಡ ಸ್ಟೇಜ್ ವ್ಯವಸ್ಥೆ ಮಾಡಿದ್ದೀವಿ. ಸಾರ್ವಜನಿಕರು ಕೂಡ ಕೂರುವಂಥ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅಲ್ಲಿ ಸುಮಾರು ಈಗ ಸುಮಾರು ಇನ್ನೂರಕ್ಕೂ ಅಧಿಕ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಹಾಗೆ ಅಲ್ಲಿ ಸುಮಾರು ಎಲ್ಲ ಅಲ್ಲಿ ಸ್ಟೋನ್ ಹಾಕ್ಸ್ಬಿಟ್ಟು ಅಲ್ಲಿ ಅಲ್ಲಿಂದ ಸಿ ಎಂ ಅವ್ರ ಕಡೆಯಿಂದ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಿಂದ ಮಾಡಿಸ್ತೀವಿ ಇದು ಮಾಡ್ತೀವಿ. ಮತ್ತು ಈಗ ಕೆರೆ ತುಂಬಿಸೋ ಯೋಜನೆ ಕೂಡ ಹಂತ ಒಂದು, ಹಂತ ಎರಡು. ಸೊ ಹಂತ ಒಂದು, ಹಂತ ಎರಡು ಮಾನ್ಯ ಮುಖ್ಯಮಂತ್ರಿಗಳು ಲೋಕಾರ್ಪಣೆ ಮಾಡಿಸ್ಕೊಂಡು ಎಲ್ಲ ಸರ್ವ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದೀವಿ. ಮತ್ತು ಇದೇ ರೀತಿ ಒಂದು ಸುಮಾರು ಆರುನೂರು bus K K R T C ವತಿಯಿಂದ ಸುಮಾರು ಆರುನೂರು ಬಸ್ಸುಗಳನ್ನ ನಾವು ಎಲ್ಲ ನಮ್ಮ ತಾಲೂಕಿಗೆ ಮಾತ್ರ ಆರುನೂರು ಬಸ್ಸುಗಳ ವ್ಯವಸ್ಥೆ ಈಗಾಗಲೇ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ. ಎಲ್ಲ ರೂಟ್ ಮ್ಯಾಪ್ ಕೂಡ ಮಾಡಿಕೊಂಡು ಯಾವ್ಯಾವ ಹೋಬಳಿ, ಯಾವ್ಯಾವ ಪಂಚಾಯತಿ, ಯಾವ ಊರುಗಳು ಯಾವ ಭಾಗಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿಕೊಂಡು ಸುಮಾರು ಐವತ್ತು ಎಕರೆಗೂ ಹೆಚ್ಚು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಆರುನೂರು ಸರ್ಕಾರಿ ಬಸ್ಸುಗಳಲ್ದೇನೆ ಈಗ ನಮ್ಮ ಪ್ರೈವೇಟ್ ವೆಹಿಕಲ್ಸು.